ಮರಗೊನೆಯೊಳರು ರೂಪಿನಿಂದಿರುತ್ತಲದನೆಲ್ಲವೂ ಕಾಣುತ್ತಿದ್ದ ಹನುಮ.
ರಾಮ.
ಈನಗುಣದ ಸೌಭಾಗ್ಯ ಚಿಂತಾಮಣಿಗೆ ತಕ್ಕ ವನಿತೆಯ ಕುರಿತು ಕೊಂಡಾಡಿ ಕೊಂಡಾಡಿ
ರಾಮ. ರಾಮ.
ಜನಕಾತ್ಮಜೆಯ ಮನದೊಳಗೆ ತಾನೇ ತನ್ನೊಳು ಮಾತನಾಡಿದನು ಜಾನಕಿಯು ಕೇಳುವಂತೆ.
ರಾಮ.
ನಡೆದನು ಕೇಳು ರಾಮಚಂದ್ರನು ಎಲ್ಲ ಕಳುಕನಿಗೆ ಬಂದೆನು.
ಅಮ್ಮ.
ಗೆಲವಿನ ತಮ್ಮ ಲಕ್ಷ್ಮಣ ಸಖ ನಿಮ್ಮ ಪಡಿಪೋಯಿ ಬಾರಿ
ರಾಮ.
ನಳಿನ ಲೋಚನೆ ಕೇಳು.
ಆಹಾ, ಇನ ಕುಲದ ಸೌಭಾಗ್ಯ ಚಿಂತಾಮಣಿಗೆ ತಕ್ಕ ವನಿತೆ ಸೀತಾದೇವಿ ಅನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ದುರುಳನಾದಂತಹ ರಾವಣೇಶ್ವರ ಸೀತಾದೇವಿಯನ್ನು ಒಲಿಸಿಕೊಳ್ಳುವುದಕ್ಕಾಗಿ ವಿಧ ವಿಧವಾಗಿ ಪ್ರಯತ್ನ ಪಟ್ಟನಲ್ಲ. ಅವನ ಎಲ್ಲ ಆಶೆಯನ್ನು ನಿರರ್ಥಕಗೊಳಿಸಿ ತೃಣ ಸಮಾನವಾಗಿ ಕಂಡಂತಹ ಸೀತಾದೇವಿಯ ಪತಿಭಕ್ತಿ ಎಷ್ಟು ಅನ್ನುವುದನ್ನು ನಾನು ಕಂಡುಬಿಟ್ಟೆ. ಮರ್ಯಾದ ಪುರುಷೋತ್ತಮನಾದಂತಹ ಪ್ರಭು ಶ್ರೀರಾಮಚಂದ್ರನಿಗೆ ತಕ್ಕ ವನಿತೆ ಸೀತಾದೇವಿ ಅನ್ನುವುದನ್ನು ನಿರೂಪಿಸಿ ಬಿಟ್ಟಳಲ್ಲ. ಇಂತಹ ಶುಭ್ರ ಚರಿತೆಯನ್ನು ರಾವಣನ ಅಂತಃಪುರದಲ್ಲಿ ಯಾವಳೋ ಒಬ್ಬಳಾಕಿ ಹೆಣ್ಣನ್ನು ಕಂಡು ಸೀತಾದೇವಿ ಎಂಬ ಹಾಗೆ ನಾನು ಭ್ರಮಿಸಿ ಸೀತೆಯ ಚಾರಿತ್ರ್ಯದಲ್ಲಿ ನಾನು ಕಳಂಕವನ್ನು ಕಂಡುಕೊಂಡೆನಲ್ಲ ಎಂಬ ಹಾಗೆ ಮತ್ತೊಮ್ಮೆ ನನ್ನ ಹಣೆಯನ್ನು ನಾನು ಬಡಿದುಕೊಳ್ಳಬೇಕಾದಂತಹ ಸ್ಥಿತಿ. ಇಂತಹ ಸೀತಾದೇವಿಯನ್ನು ಕಂಡಂತಹ ಹನುಮನ ಜೀವನವೇ ಪಾವನವಾಯಿತು. ಆದರೆ ಕೇವಲ ಸೀತಾದೇವಿಯನ್ನು ಕಾಣುವುದು ಮಾತ್ರ ಅಲ್ಲ, ಬಂದಂತಹ ನನ್ನ ವಿಷಯ ಅವರಿಗೆ ಗೊತ್ತಾಗಬೇಕು ಅಂತಾದ್ರೆ ಇಲ್ಲಿಯೇ ಇದ್ದುಕೊಂಡು ರಾಮಚರಿತ್ರೆಯನ್ನು ನಾನು ಹೇಳಬೇಕು. ಓ ನಳಿನಲೋಚನೆಯಾದಂತಹ ಸೀತಾದೇವಿ, ಇದೋ ರಾಮನ ಭಕ್ತನಾದಂತಹ ನಾನು ಮಾತಾಡುತ್ತಿದ್ದೇನೆ. ಶ್ರೀರಾಮಚಂದ್ರಮನೇ ಆಜ್ಞೆ ಮಾಡಿ ನನ್ನನ್ನು ಕಳುಹಿಸಿಕೊಟ್ಟಿದ್ದಾನೆ. ಅವನ ಅನುಜನಾದಂತಹ ಲಕ್ಷ್ಮಣನುಮತಿಯನ್ನ ಹಾಗೆ ಸುಗ್ರೀವನ ಆಜ್ಞೆಯನ್ನು ಹೊತ್ತು ನಿನ್ನನ್ನು ಕಾಣುವುದಕ್ಕಾಗಿ ಈ ರೂಪದಲ್ಲಿ ಬಂದವನ ನಮ್ಮ ನೋಡು ತಾಯೇ, ನೋಡು ನೋಡು. ರಾಮ ರಾಮ
ಸಿರಿವಾಕ್ಯವು ಕೇಳು ಸೀತೆ ಮೊಗನೆಗಸುತ್ತು.
ರಾಮ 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 ರಾಮ
ಸಿರಿವಾಕ್ಯವು ಕೇಳು ಸೀತೆ ಮೊಗನೆಗಸುತ್ತು.
ರಾಮ ರಾಮ
ಹನುಮ ಕೈ ಮುಗಿದೆಲ್ಲೋ, ಹನುಮ ಕೈ ಮುಗಿದೆಲ್ಲೋ.
ಮರದ ಮೇಲೆ ಸೂಕ್ಷ್ಮ ರೂಪದಲ್ಲಿದ್ದುಕೊಂಡೇ ರಾಮಚರಿತ್ರೆಯನ್ನು ನಾನು ಹಾಡಿದಾಗ ಸಿರಿವಾಕ್ಯವನ್ನು ಕಿವಿಯಾರೆ ಕೇಳಿದ ಸೀತೆ ಸಂತೋಷದಿಂದ ಆಶೆಯಿಂದ ಒಮ್ಮೆ ಮೊಗ ಎತ್ತಿ ನನ್ನನ್ನು ನೋಡಿದರು. ಆದರೂ ಯಾಕೋ ಏನೋ ರಕ್ಕಸರ ಆವಾಸ ಸ್ಥಾನದಲ್ಲಿ ಇದ್ದ ಕಾರಣವೇ ಇದು ಕಪಟ ಎಂಬ ಹಾಗೆ ಭಾವಿಸಿ ಮತ್ತೊಮ್ಮೆ ತಲೆ ತಗ್ಗಿಸಿ ಕುಳಿತಿದ್ದಾರೆ. ಹಾಗಿದ್ರೆ ನಾನು ರಾಮದಾಸ ಹನುಮಂತ ಎಂಬ ಹಾಗೆ ಈ ಮಾತಿಗೆ ಗೊತ್ತಾಗಬೇಕು ಅಂತಾದ್ರೆ ಸೂಕ್ಷ್ಮ ರೂಪವಲ್ಲ, ಅವರ ಮುಂದೆ ಕಾಣಿಸಿಕೊಂಡು ಮಾತಾಡ್ತೇನೆ. ಅಮ್ಮ ಅಮ್ಮ ಅಮ್ಮ
ಮಂಗಳ ಮಹಿಮ ರಾಮನ ಪಾದದಿಡೆಯಿಂದ
ಅಮ್ಮ
ಮಂಗಳ ಮಹಿಮ ರಾಮನ ಪಾದದಿಡೆಯಿಂದ ಬಂದಿನಮ್ಮ ಅಮ್ಮ. ಆ ಆ ಆ ಮಂಗಳ ಮಹಿಮ ರಾಮನ ಪಾದದಿಡೆಯಿಂದ ಬಂದೇನಮ್ಮ. ಕೋಮಲಾಂಗ ಲಕ್ಷ್ಮಣ ದೇವ ಕಣುಗಿದ ಬಗೆಯಿಂದ ಬಂದೇನಮ್ಮ.
ಅಮ್ಮ
ವಾತ ಸಂಭವ ಮಾತೆ ಅಂಜನ ದೇವಿ, ವಾತ ಸಂಭವ ಮಾತೆ ಅಂಜನ ದೇವಿ ಬಂದೇನಮ್ಮ.
ಅಮ್ಮ
ಭಾನುಜಾತ ನುಡಿಯ ಪ್ರೀತಿ ಕಣುಕಲು ಬಂದೇನಮ್ಮ ಅಮ್ಮ. ಮಂಗಳ ಮಹಿಮ ರಾಮನ ಪಾದದಿಡೆಯಿಂದ ಬಂದೇನಮ್ಮ. ಕೋಮಲಾಂಗ ಲಕ್ಷ್ಮಣ ದೇವ ಕಣುಕಿದ ಬಗೆಯಿಂದ ಬಂದೇನಮ್ಮ. ಅಮ್ಮ.
ಅಮ್ಮ ಸೀತಾದೇವಿ, ಇದೋ ನಿನ್ನ ಪರಮ ಪಾವನವಾದಂತಹ ಪಾದಗಳಿಗೆ ಪ್ರಣಾಮಗಳು ತಾಯಿ. ಮಾತಾಡ್ತಾ ಇದ್ದಂತಹ ನಾನು ಯಾರು ಅನ್ನುವಂತಹ ಭ್ರಮೆಯಲ್ಲಿ ಆಶ್ಚರ್ಯಚಕಿತಳಾಗಿ ನನ್ನನ್ನು ನೋಡುತ್ತಿದ್ದೀಯ. ಅಮ್ಮ, ನಾನು ಅನ್ಯನಲ್ಲ ತಾಯಿ.
ಮರ್ಯಾದಾ ಪುರುಷೋತ್ತಮನಾದಂತಹ ಪ್ರಭು ಶ್ರೀರಾಮಚಂದ್ರಮ ಅಂತಹ ಶ್ರೀರಾಮಚಂದ್ರಮನ ಅನುಮತಿಯನ್ನು ಪಡೆದು ಮಂಗಳ ಮಹಿಮನಾದಂತಹ ರಾಮನ ಸೇವೆಗೆ ಬೇಕಾಗಿ ನಿನ್ನನ್ನು ಹುಡುಕುವುದಕ್ಕಾಗಿ ಬಂದವನಮ್ಮ ನಾನು. ಅವನನುಜನಾದಂತಹ ಲಕ್ಷ್ಮಣ ದೇವನೇ ಕಳುಹಿಸಿಕೊಟ್ಟ ಕಾರಣದಿಂದ ನಿನ್ನನ್ನು ಹುಡುಕುವುದಕ್ಕಾಗಿ ಬಂದವ. ಹೆಚ್ಚೇನು ಸುಗ್ರೀವನಾಜ್ಞೆಯನ್ನು ಹೊತ್ತು ದಕ್ಷಿಣಾಭಿಮುಖವಾಗಿ ಬಂದವರಲ್ಲಿ ನಾನೂ ಕೂಡ ಒಬ್ಬ. ಯಾರೋ ಎಂಬ ಹಾಗೆ ಭಾವಿಸಬೇಡ ಅಮ್ಮ. ಪ್ರಾಣ ಸ್ವರೂಪನಾದಂತಹ ವಾಯುದೇವ, ಅಂಜನಾದೇವಿಯ ಸುಪುತ್ರನಾದಂತಹ ಹನುಮಂತ ಎಂಬ ಹಾಗೆ ನನ್ನ ಹೆಸರು. ನಿನ್ನನ್ನು ಹುಡುಕುವುದಕ್ಕಾಗಿ ಶತಯೋಜನ ವಿಸ್ತಾರವಾದಂತಹ ಸಾಗರವನ್ನು ಲಂಘಿಸಿ ನಿನ್ನನ್ನು ಹುಡುಕುತ್ತಾ ಹುಡುಕುತ್ತಾ ಬಂದಂತಹ ನಾನು ರಾಮದಾಸ, ರಾಮಕಿಂಕರ, ರಾಮಬಂಟ ಹನುಮಂತ ತಾಯೇ ಹನುಮಂತ.
ಚಂದ್ರಾನಲ್ಲಿ ಕಪಟವನ್ನು ಸುಮ್ಮಗಿರಲು, ಕಪಟವನ್ನು ಸುಮ್ಮಗಿರಲು ಹಿಂದಾಗಿ ಜನರು ಇಂದಿವರಣಿ ಅರಿವಳೋ ಬಳಿಕವರೆಲ್ಲರೂ ಹಿಂದಾಗಿ ತುದನರು ಹಿತಡಿನಿಂದ ಅರಿವಳೋ ಎಂದು ಬಳಿಕ ಬಳಿಯೋ ತೆನ್ನನು.
ಕಪಟ ಏನು?
ಆ
ಸೀತಾದೇವಿಯ ಪಾದಗಳಿಗೆ ವಂದಿಸಿ ರಾಮದಾಸ ಎಂಬ ಹಾಗೆ ನಾನು ಹೇಳಿದೆ. ನಾನಾಡುವ ಮಾತನ್ನು ಕೇಳಿ ರಾಮ ಧ್ಯಾನವನ್ನು ಕಂಡಾಗ ಒಮ್ಮೆ ಮುಗ ಎತ್ತಿ ನಮ್ಮನ್ನು ನೋಡ್ತಾರೆ. ಆದ್ರೆ ಮತ್ತೊಮ್ಮೆ ಕಪಟ ಎಂಬ ಹಾಗೆ ತಲೆತಗ್ಗಿಸಿ ಕುಳಿತಿದ್ದಾರೆ. ಹೌದಪ್ಪ, ನಾವು ನೋಡ್ತಾ ಇದ್ದೇವೆ ಸೀತಾದೇವಿಯನ್ನು ಒಲಿಸಿಕೊಳ್ಳುವುದಕ್ಕೆ ರಾವಣ ಎಂತಹ ಮಾಯಕವನ್ನೆಲ್ಲ ಮಾಡುತ್ತಿದ್ದಾನೆ. ಹಾಗಾಗಿ ರಕ್ಕಸನ ಈ ಠಾಣದಲ್ಲಿ ಇರುವ ಕಾರಣವೇ ಇದೆಲ್ಲವೂ ಕಪಟ, ನಾಟಕ, ಮಾಯಾ ಎಂಬ ಹಾಗೆ ಸೀತಾದೇವಿ ಕುಳಿತಿದ್ದಾಳೆ. ಹಾಗಿದ್ರೆ ಇವರಿಗೆ ನಂಬಿಕೆ ಬರಬೇಕು ಅಂತಾದ್ರೆ, ಅಮ್ಮ ನಾನಿಷ್ಟು ಹೇಳಿದ್ರೂ ಕೂಡ ನೀನು ನಂಬುವುದಿಲ್ಲ ಅಂತಾದ್ರೆ, ತಾಯಿ ನನಗೆ ತಿಳಿದಷ್ಟು ನಿನ್ನ ಪೂರ್ವ ಚರಿತ್ರೆಯನ್ನು ನಾನು ಹೇಳುವುದಕ್ಕಾಗಿ ಸಿದ್ಧನಾಗಿದ್ದೇನೆ. ಕೇಳಬೇಕಮ್ಮ, ಕೇಳಬೇಕು ತಾಯಿ.
ಚಿತ್ತವೀತಿ ದೇವಿ ನಿನ್ನ ವರ್ತಮಾನವೆಲ್ಲ ಕೇಳಿ
ಕೇಳುವೆ.
ಸತ್ಯಾಸತ್ಯವೆಂಬುದನ್ನು ನೀನೇ ಬಲ್ಲಿ,
ಹೌದಮ್ಮ,
ಸತ್ಯಾಸತ್ಯವೆಂಬುದನ್ನು ನೀನೇ ಬಲ್ಲಿ. ಧಾತ್ರಿಯುಳ ಅಯೋಧ್ಯಾಪುರದಿ ಪೃಥ್ವೀಪಾಲ ದಶರಥನಿಗೆ ಸುಸ್ತ್ರೀಯರು ಮೂರು ಮಂದಿ ಪತಿಯರಂತೆ
ಹೌದು, ಸತ್ಯವೇ ತಾಯೇ.
ಚಿತ್ತವಿತು ದೇವಿ ವರ್ತಮಾನವೆಲ್ಲ ಪೇರುವೆ ಚಿತ್ತವಿದು.
ತಾಯೇ, ಬಂದಂತಹ ನನ್ನಲ್ಲಿ ನಿನಗೆ ನಂಬಿಕೆ ಬರುವುದಕ್ಕೆ ಬೇಕಾಗಿ ನಿಮ್ಮ ವರ್ತಮಾನವನ್ನೇ ನಾನು ಹೇಳ್ತೇನೆ. ಚಿತ್ತವಿಸಬೇಕು ಅಂತ ಮತ್ತೊಮ್ಮೆ ನಿನ್ನ ಪಾದದಲ್ಲಿ ಭಿನ್ನಪ ತಾಯಿ. ಅಮ್ಮ, ಚತುಸ್ಸಾಗರ ಮಧ್ಯಗತವಾದಂತಹ ಈ ಭೂಮಂಡಲದಲ್ಲಿ ಅಯೋಧ್ಯ ನಗರಿ ಅನ್ನುವುದು ಶ್ರೇಷ್ಠವಾಗಿದೆಯಂತೆ, ಜ್ಯೇಷ್ಠವಾಗಿದೆಯಂತೆ. ಇದು ಸತ್ಯವೇ ನಮ್ಮ. ಅಂತಹ ಅಯೋಧ್ಯೆಯನ್ನು ಆಳುತ್ತಿರುವವರು ಚಕ್ರವರ್ತಿಗಳಾದಂತಹ ದಶರಥ ಭೂಪತಿಗಳಂತೆ. ಇದು ನಿಜವೇ ತಾಯಿ. ಅಂತಹ ದಶರಥ ಚಕ್ರವರ್ತಿಗಳಿಗೆ ಕೌಸಲ್ಯೆ, ಕೈಕೆ, ಸುಮಿತ್ರೆ ಅನ್ನುವಂತಹ ಮೂರು ಮಂದಿ ಮಡದಿಯರಂತೆ. ಇದು ಸತ್ಯವೇ ತಾಯಿ. ಆ ಮೂರು ಮಂದಿ ಮಡದಿಯರಲ್ಲಿ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಎಂಬ ಹಾಗೆ ನಾಲ್ಕು ಮಂದಿ ಪುತ್ರರನ್ನು ಪಡೆದರಂತೆ. ಇದು ಸತ್ಯವೇ ತಾಯಿ. ಅದರಲ್ಲಿ ಕರ್ಮಪುತ್ರನು ಹಿರಿಯ ಪುತ್ರನೂ ಆದಂತಹ ರಾಮಚಂದ್ರಮ ಸಣ್ಣ ಪ್ರಾಯದಲ್ಲೇ ವಿಶ್ವಾಮಿತ್ರರ ಯಜ್ಞ ಸಂರಕ್ಷಣೆಗೆ ಬೇಕಾಗಿ ಲಕ್ಷ್ಮಣನ ಜೊತೆಯಾಗಿ ಕಾಡಿಗೆ ಹೊರಟು ಹೋದರಂತೆ. ಇದು ಸತ್ಯವೇ ತಾಯಿ. ಯಜ್ಞ ಸಂರಕ್ಷಣೆಗೆ ಬೇಕಾಗಿ ತಾಟಕಿ ಸುಬಾಹುವನ್ನು ಕೊಂದು ಮಾರೀಚನನ್ನು ಮಾನವಾಸ್ತ್ರದ ಮೂಲಕವೇ ಹಾರಿಸಿದರಂತೆ. ಇದು ಸತ್ಯವೇ ತಾಯಿ. ಅಲ್ಲಿಂದ ವಿಶ್ವಾಮಿತ್ರರ ಜೊತೆಯಲ್ಲಿ ಮಿಥಿಲಾ ನಗರಿಗೆ ಸೀತಾ ಸ್ವಯಂವರಕ್ಕೆ ಬರುವಂತಹ ಕಾಲದಲ್ಲಿ ಅಹಲ್ಯೆ ಶಾಪವನ್ನು ಹೋಗಲಾಡಿಸಿ ಅವರಿಗೆ ಮರುಜನ್ಮವನ್ನು ಕೊಟ್ಟರಂತೆ. ಇದು ಸತ್ಯವೇ ತಾಯಿ. ಹಾಗೆ ನಡೆದು ಬಂದಂತಹ ರಾಮಭದ್ರ ಮಿಥಿಲಾ ನಗರಿಯಲ್ಲಿ ಪೂಜೆಗಿಟ್ಟಂತಹ ಸುನಾಭ ಅನ್ನುವಂತಹ ಶಿವಧನಸ್ಸನ್ನು ಹೆದೆಯೇರಿಸುವಾಗ ಅದು ಮುರಿದು ಹೋಯಿತಂತೆ. ಸತ್ಯವೇ ತಾಯಿ. ಶಿವ ಧನುರ್ಭಂಗವನ್ನು ಮಾಡುವುದರ ಮೂಲಕವಾಗಿ ನಿನ್ನನ್ನು ವರಿಸಿದನಂತೆ. ಇದು ಸತ್ಯವೇ ತಾಯಿ. ಸೀತಾ ಸ್ವಯಂವರವಾದ ಬಳಿಕ ಅಯೋಧ್ಯೆಗೆ ದಿಬ್ಬಣಿಗರಾಗಿ ಹೋಗುವಂತಹ ಕಾಲಕ್ಕೆ ಭಾರ್ಗವರಾಮರ ಪ್ರವೇಶವಾಯಿತಂತೆ. ಸಾಧ್ಯವಿದ್ಯೆ ವೈಷ್ಣವ ಧನುಸ್ಸನ್ನು ಹೆದೆಯೇರಿಸು ಎಂಬ ಹಾಗೆ ಹೇಳಿದಾಗ ಹಾಗೇ ಮಾಡಿ ಪರಶುರಾಮರ ಗರ್ವಾಪಹಾರವನ್ನು ಮಾಡಿದರಂತೆ. ಇದು ಸತ್ಯವೇ ತಾಯಿ. ಆ ಬಳಿಕ ಅಯೋಧ್ಯೆಗೆ ಬಂದಂತಹ ಸಂದರ್ಭದಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಎಂಬ ಹಾಗೆ ಎಲ್ಲಾ ಕಡೆಯಲ್ಲೂ ಸಂತೋಷದಲ್ಲಿರುವಾಗ ಪಿತೃವಚನ ಅನುಲ್ಲಂಘನೀಯಂ ಅನ್ನುವಂತಹ ಸಂತವಾಣಿಗೆ ಸರಿಯಾಗಿ ತಂದೆಯ ಮಾತನ್ನು ಉಳಿಸುವುದಕ್ಕೆ ವನವಾಸ ದೀಕ್ಷೆಯನ್ನು ಕೈಗೊಂಡರಂತೆ. ಇದು ಸತ್ಯವೇ ತಾಯಿ. ಆ ಸಮಯದಲ್ಲಿ ರಾಮನಿರುವ ಕಾಡೇ ನನಗೆ ಅಯೋಧ್ಯೆ, ರಾಮನಿಲ್ಲದ ಅಯೋಧ್ಯೆ ನನಗೆ ಕಾಡು ಎಂಬ ಹಾಗೆ ಭಾವಿಸಿ ಅವರ ಛಾಯಾನುವರ್ತಿನಿಯಾಗಿ ನೀನು ಹೊರಟಂತೆ ಸತ್ಯವೇ ತಾಯಿ. ನಿಮ್ಮಿಬ್ಬರ ಸೇವೆಯನ್ನು ಮಾಡುವುದಕ್ಕಾಗಿ ಲಕ್ಷ್ಮಣ ದೇವನು ಕೂಡ ನಿಮ್ಮನ್ನು ಅನುಸರಿಸಿ ಬಂದನಂತೆ ಸತ್ಯವೇ ತಾಯಿ. ಹಾಗೆ ಬಂದಂತಹ ನೀವು ಪಂಚವಟಿ ಕ್ಷೇತ್ರದಲ್ಲಿ ನೀವು ಪರ್ಣಕುಟೀರವನ್ನು ರಚಿಸುವಂತಹ ಕಾಲಕ್ಕೆ ಒಂದು ದಿವಸ ಚಿನ್ನದ ಬಣ್ಣದ ಜಿಂಕೆಯನ್ನು ನೋಡಿ ನನಗದು ಬೇಕು ಅಂತ ಹಠ ಮಾಡಿದೆಯಂತೆ. ಇದು ಸತ್ಯವೇ ತಾಯಿ. ತನಗಾಗಿ ಅಯೋಧ್ಯೆಯನ್ನೇ ಬಿಟ್ಟು ಬಂದಂತಹ ಹೆಂಡತಿಯ ಬಯಕೆಯನ್ನು ಈಡೇರಿಸಬೇಕಾದ ತನ್ನ ಕರ್ತವ್ಯ ಅಂತ ಭಾವಿಸಿ ಅದನ್ನು ತರುವುದಕ್ಕಾಗಿ ರಾಮಭದ್ರ ಆ ಕಡೆಗೆ ಹೋದನಂತೆ ಸತ್ಯವೇ ತಾಯಿ. ಆ ಬಳಿಕ ರಕ್ಕಸರ ಮಾಯೆಗೆ ಒಳಗಾದಂತಹ ನೀವು ಲಕ್ಷ್ಮಣನನ್ನು ಕಳುಹಿಸಿಕೊಟ್ಟಿರಂತೆ ಸತ್ಯವೇ ತಾಯಿ. ಆ ಸಂದರ್ಭದಲ್ಲಿ ರಾವಣನಿಂದ ನಿಮ್ಮ ಅಪಹಾರವಾಯಿತಂತೆ ಸತ್ಯವೇ ತಾಯಿ. ಅಮ್ಮ, ಪರ್ಣ ಕುಟೀರಕ್ಕೆ ಬಂದಂತಹ ಸಂದರ್ಭದಲ್ಲಿ ನೀವು ಇಲ್ಲದೆ ಇದ್ದಂತಹ ದೃಶ್ಯವನ್ನು ಕಂಡಾಗ ಅವರೆಲ್ಲರೂ ಕೂಡ ದುಃಖಿತರಾದರಂತೆ. ಇದಿಷ್ಟು ನೀನು ತಿಳಿದಂತಹ ವಿಷಯ. ಆಮೇಲೆ ನಿನ್ನನ್ನು ಹುಡುಕುವುದಕ್ಕಾಗಿ ರಾಮ ಲಕ್ಷ್ಮಣರು ಹೊರಟಂತಹ ಸಂದರ್ಭ, ಜಟಾಯುವಿಗೆ ಮೋಕ್ಷ, ಶಬರಿಗೆ ಮೋಕ್ಷ, ಕಬಂಧನಿಗೆ, ವಿರಾಧನಿಗೆ, ವಾಲಿಗೆ ಮೋಕ್ಷವನ್ನು ಕೊಟ್ಟ ಬಳಿಕ ಮಳೆಗಾಲವನ್ನು ದಾಟಿ ನಿನ್ನನ್ನು ಹುಡುಕುವುದಕ್ಕೆ ಬೇಕಾಗಿ 77 ಕೋಟಿ ಕಪಿನಾಯಕರು 4 ದಿಕ್ಕುಗಳಲ್ಲಿ ಹೊರಟು ಬಂದೆವು. ಅದರಲ್ಲಿ ದಕ್ಷಿಣ ದಿಕ್ಕಿಗಾಗಿ ಬಂದಂತಹ ನಾನು ಹನುಮಂತ ಅಂತ ನನ್ನ ಹೆಸರು. ಇದೆಲ್ಲವೂ ಸತ್ಯವೇ ತಾಯಿ, ಸತ್ಯ.
ರಾಮ ರಾಮ
ಕೇಳುದಾಕ್ಷಣ ಕಣ್ಣುಳಗಳು ಜಾರಿದವು.
ರಾಮ
ರಾಮ ರಾಮ
ಕೇಳುದಾಕ್ಷಣ ಕಣ್ಣುಳಗಳು ಜಾರಿದವು.
ರಾಮ.
ಕೂಡಿದಂತ ತಾಪ ಶೋಕ ಜಲಮಯ ಚರದಿ ಗಾಳಿಗುಡಿದಲಿ ಮರತೆ ತಲ್ಲಡಿಸಿ ರೋಮಾಡಿ ನೆಟ್ಟಗೆರೆಯುರಿದು
ರಾಮ
ಬೀಳುಗೊಂಡುದು ಮನದ ಸಂಶಯದೊಳರ್ಥ,
ರಾಮ
ಬೀಳುಗೊಂಡುದು ಮನದ ಸಂಶಯದೊಳರ್ಥ ಬಲಗಾಲ ತೊಡೆಯರಿ ಮತ್ತೆ ಉಂಟಾದೇನೆ.
ರಾಮ ರಾಮ
ನಾಲ್ಕು ಪಾಲ ಕಾಲೊಳು ಬಳಿಕ ಚಂಚಲ ಕುರುಕುಗಳ ನೀಲ ಕೊಂದಳಿಗೆಂದನು. ಬಳಿಕ ಕುರುಕುಗಳ ನೀಲ ಕೊಂದಳಿಗೆಂದನು.
ರಾಮ ರಾಮ.
ಗಾಳಿಗೊಡ್ಡಿದಂತಹ ದೀಪದ ಹಾಗಾಗಿದೆ ಸೀತಾದೇವಿಯ ಮನೋಭಾವ. ಗಾಳಿಗೊಡ್ಡಿದಂತಹ ದೀಪವೂ ಹಾಗೆ ಆ ಕಡೆ ಈ ಕಡೆ ಸ್ಥಿರವಾಗಿ ನಿಲ್ಲುವುದಕ್ಕೆ ಸಾಧ್ಯ ಇಲ್ಲ. ರಾಮಚರಿತ್ರೆಯನ್ನು ಹೇಳಿದಾಗ ಒಮ್ಮೆ ನಂಬುತ್ತಾರೆ, ಮತ್ತೊಮ್ಮೆ ರಕ್ಕಸರ ಮಾಯೆ ಎಂಬ ಹಾಗೆ, ನಂಬಬೇಕೋ ಬಿಡಬೇಕೋ ಎಂಬ ಹಾಗೆ ಗಾಳಿಗೊಡ್ಡಿದ ದೀಪದ ಹಾಗಾಗಿದೆ ಸೀತಾದೇವಿಯ ಮನಸ್ಸು. ಸಂಶಯ ಹೋಗುತ್ತಿದೆ, ಅರ್ಧ ಹೋಗಿದೆ, ಆದ್ರೆ ಉಳಿದ ಒಂದು ಸಂಶಯವೂ ಹೋಗಬೇಕಲ್ಲ. ಅಮ್ಮ, ಅಮ್ಮ, ನಿನ್ನನ್ನು ಹುಡುಕುವುದಕ್ಕಾಗಿ ದಕ್ಷಿಣಾಭಿಮುಖವಾಗಿ ಹೊರಟಂತಹ ಕಪಿನಾಯಕರೆಲ್ಲ ಹೊರಡುವ ಕಾಲಕ್ಕೆ ರಾಮಭದ್ರ ಅಂತರಂಗದಲ್ಲಿ ನನ್ನನ್ನು ಹತ್ತಿರ ಕರೆದರು ತಾಯೇ. ಯಾವ ಗಂಡನೂ ತನ್ನ ಮಗನಲ್ಲಿಯೂ ಹೇಳದೇ ಇದ್ದಂತಹ ಹೆಂಡತಿಯ ಗೌಪ್ಯವಾದಂತಹ ಕುರುಹುಂದನ್ನು ನನ್ನಲ್ಲಿ ಹೇಳಿದ್ದಾರಮ್ಮ. ಅನ್ಯತಾ ಭಾವಿಸಬೇಡ. ಹೆತ್ತ ತಾಯಿಯಾದ ಅಂಜನೆ ಬೇರೆಯಲ್ಲ, ನೀನು ಬೇರೆಯಲ್ಲ ತಾಯಿ. ತಾಯಿಯ ಮುಂದೆ ಮಗನಿಗೇನು ನಾಚಿಕೆ ಹೇಳು? ನೀನು ನನ್ನನ್ನು ಮಗ, ನಾನು ರಾಮದಾಸ ಅನ್ನುವುದನ್ನು ಒಪ್ಪಿಕೊಳ್ಳುವುದಕ್ಕೆ ಬೇಕಾಗಿ ರಾಮದೇವರು ಹೇಳಿದ ಒಂದು ಗೌಪ್ಯವಾದಂತಹ ಕುರುಹನ್ನು ಹೇಳ್ತೇನಮ್ಮ. ಅನ್ಯತಾ ಭಾವಿಸಬೇಡ, ನಾನು ಅಖಂಡ ಬ್ರಹ್ಮಚಾರಿ ಇದ್ದೇನೆ. ಅಮ್ಮ, ನಿನ್ನ ಬಲತೊಡೆಯಲ್ಲಿ ಮತ್ಸ್ಯಲಾಂಛನ ಉಂಟಂತೆ. ಸಂಶಯದ 4 ಭಾಗದಲ್ಲಿ 3 ಭಾಗ ಈಗಾಗಲೇ ನಿವಾರಣೆಯಾಗಿದೆ. ನನ್ನನ್ನು ನಂಬುತ್ತಿದ್ದಾರೆ ಸೀತಾದೇವಿ. ಆ ಸಂಶಯದ ಒಂದು ಭಾಗ ನಿವಾರಣೆಯಾಗಬೇಕು ಅಂತಾದ್ರೆ ಅಮ್ಮ, ಈಗ ನಿಮ್ಮ ವಂಶದ ಚರಿತ್ರೆಯೆಲ್ಲ ಗಂಡ ಹೆಂಡಿತರ ಅಂತಹ ನಿಮ್ಮಲ್ಲಿ ನಡೆದಂತಹ ಒಂದು ಪ್ರಕರಣವನ್ನು ಹೇಳ್ತೇನಮ್ಮ.
ಚಿತ್ರಕೂಟದಲ್ಲಿ ನೀವು ಜಲಕ್ರೀಡೆಯಾಡುವಾಗ
ಆಡುವಾಗ
ಎತ್ತಿನಲ್ಲಿ ನಿಮ್ಮ ಪಿತಾರ ಅತ್ತದು ಸರಿಯೇನಮ್ಮ. ಮತ್ತೊಂದು ಗುರುತು ಕೇಳಿ ಮುನಿವರ್ಯನ ಪತ್ನಿಯಾದ ಅನಸೂಯಾದೇವಿ ಭೂಷಣವಂದಿದ್ದು ಸರಿಯೇ.
ಅಮ್ಮ ಸರಿಯೇ
ಚಿತ್ರಕೂಟದಲ್ಲಿ ನೀವು ಜಲಕ್ರೀಡೆಯಾಡುವಾಗ
ಆಡುವಾಗ ಅಮ್ಮ, ರಾಮನಿಗೆ ಮಡದಿಯಾಗಿ ನೀನು ಅಯೋಧ್ಯ ನಗರಿಯನ್ನು ಸೇರಿದರೂ ಕೂಡ ಗಂಡ ಹೆಂಡಂದಿರಂತಹ ನಿಮಗೆ ಏಕಾಂತ ಅನ್ನುವುದು ಅಯೋಧ್ಯೆಯಲ್ಲಿ ಸಿಕ್ಕಿಲ್ಲ. ಎಲ್ಲರೂ ಕೂಡ ಇದ್ದಂತಹ ಆ ಒಂದು ಸಂಸಾರದಲ್ಲಿ ಏಕಾಂತವಾಗಿ ನಿಮಗೆ ವಿಹರಿಸುವುದಕ್ಕೆ ಸಮಯವೇ ಸಿಗಲಿಲ್ಲ. ರಾಮ ಸೀತೆಯರಿಗೆ ಏಕಾಂತ ಸಿಕ್ಕಿದ್ದು ಎಲ್ಲಿ ಅಂತ ಕೇಳಿದ್ರೆ ಚಿತ್ರಕೂಟದಲ್ಲಿ ತಾಯಿ. ಆ ಚಿತ್ರಕೂಟದಲ್ಲಿ ಆಡುವಂತಹ ಒಂದು ಪ್ರಸಂಗವನ್ನು ನಾನು ಹೇಳ್ತೇನೆ. ಸರಸಕ್ಕೆ ಬೇಕಾಗಿ ರಾಮಚಂದ್ರಮ ಹಾಗೂ ನೀವು ಜಲಕ್ರೀಡೆಯಾಡಿದ್ದೀರಂತೆ, ಇದು ಸತ್ಯವೇ ತಾಯಿ. ಆ ಸಂದರ್ಭದಲ್ಲಿ ಸರಸಕ್ಕೆ ಬೇಕಾಗಿ ನಿಮ್ಮ ಪತಿದೇವರಾದಂತಹ ರಾಮಚಂದ್ರಮ ನಿಮ್ಮನ್ನು ಆಟವಾಡುವ ಕಾಲಕ್ಕೆ ತನ್ನ ಮುಂಗೈಯಿಂದ ಎತ್ತಿ ಬಿಸಾಡಿದನಂತೆ, ಇದು ಸತ್ಯವೇ ತಾಯಿ. ಆವಾಗ ಹುಸಿ ಮುನಿಸಿಂದ ರಾಮ ಮಾಡಿದ ಕೃತ್ಯವನ್ನು ಕಂಡು ನೀವು ದುಃಖಿತರಾದರಂತೆ, ಇದು ಸತ್ಯವೇ ತಾಯಿ. ಆ ಬಳಿಕ ಇನ್ನೊಂದು ಗುರುತು ಹೇಳ್ತೇನಮ್ಮ. ಅತ್ರಿ ಮಹರ್ಷಿಯ ಪತ್ನಿಯಾದಂತಹ ಅನಸೂಯಾದೇವಿ ಪತಿವ್ರತ ಧರ್ಮವನ್ನು ಹೇಳುವುದರ ಜೊತೆಯಲ್ಲಿ ನಿನಗೆ ಭೂಷಣಗಳನ್ನು ಕೊಟ್ಟರಂತೆ, ಇದು ಸತ್ಯವೇ ತಾಯಿ. ಅಗಸ್ತ್ಯಾಶ್ರಮಕ್ಕೆ ಹೋದಂತಹ ಕಾಲದಲ್ಲಿ ಅಗಸ್ತ್ಯರು ರಾಮಚಂದ್ರಮನಿಗೆ ಕೋದಂಡವನ್ನು ಇತ್ತರಂತೆ, ಇದು ಸತ್ಯವೇ ತಾಯಿ. ನಾನು ಹೇಳಿದಂತಹ ಎಲ್ಲ ವಿಷಯವನ್ನು ಕೂಡ ನಿನ್ನಲ್ಲಿ ಹೇಳ್ತಾ ಇದ್ದೇನೆ. ನಂಬು ತಾಯಿ, ನಂಬು ತಾಯಿ.
ರಾಮ ರಾಮ
ಇನ್ನೂ ನಂಬಿಕೆ ಬರಲಿಲ್ಲವೇ? ಕೊನೆಯ ಪ್ರಯತ್ನವನ್ನು.
ಅಂಗನಿಗೆ ಮಾತೆಲ್ಲ ಸುಳ್ಳಾದರೆ
ಸುಳ್ಳಾದರೆ
ಮಂಗಳ ಮಹಿಮರ ಮಂಗಳ ಮಹಿಮರ ಕಿರಿಬಿರಳಿಗಿಟ್ಟುಂಗುರ ಮದುವೆ ನೋಡು ರಾಮನ ಕಿರಿಬಿರಳಿಗಿಟ್ಟುಂಗುರ ಮದುವೆ ನೋಡು ಮಂಗಳ ಮಹಿಮರ ಉಂಗುರ ಬದುವೆ.
ಅಂಗಣಾಮಣಿಯಾದಂತಹ ಸೀತಾದೇವಿ, ಇಷ್ಟು ಸವಿಸ್ತಾರವಾಗಿ ನಿನ್ನ ವಿಷಯವನ್ನು ನಾನು ಹೇಳಿದರೂ ಕೂಡ ನಂಬುವ ಸ್ಥಿತಿಯಲ್ಲಿಲ್ಲ. ಅರ್ಥವಾಗುತ್ತದೆ ತಾಯಿ. ಹಾವನ್ನು ಕಂಡವರು ಹಗ್ಗವನ್ನು ಕಂಡಾಗ ಹಾವು ಅಂತ ಭ್ರಮಿಸ್ತಾರೆ. ರಕ್ಕಸರಿಂದ ನಿನಗಾಗುವಂತಹ ಉಪಟಳ, ಅವರು ನಿನಗೆ ಕೊಡುವಂತಹ ಹಿಂಸೆ, ಇದನ್ನೆಲ್ಲ ಕಣ್ಣಾರೆ ನಾನು ಕಂಡೆನಮ್ಮ. ಹಾಗಾಗಿ ಬಂದವ ನಾನು ರಾಮದಾಸನೂ ಆದರೂ ನೀನು ನಂಬುವ ಸ್ಥಿತಿಯಲ್ಲಿಲ್ಲ. ನೀನು ನಂಬುವುದಕ್ಕೆ ಬೇಕಾಗಿ ಕೊನೆಗೆ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಗೌಪ್ಯವಾದಂತಹ ಕುರುಹನ್ನು ಮಾತ್ರ ಹೇಳಿದ್ದಲ್ಲ ರಾಮಚಂದ್ರಮ್ಮ. ಇಷ್ಟು ಮಂದಿಗಳಲ್ಲಿ ಸೀತೆಯನ್ನು ಹುಡುಕುವುದಕ್ಕೆ ನೀನೇ ಸಮರ್ಥ ಹನುಮಂತ. ಸೀತಾದೇವಿಯನ್ನು ನೀನು ನೋಡಿದಾಗ ಅವಳು ನಂಬುವುದಿಲ್ಲ. ಅವಳಿಗೆ ನಂಬಿಕೆ ಬರಬೇಕು ಅಂತಾದ್ರೆ ನಾನು ಕಿರುಬೆರಳಲ್ಲಿ ಯಾವಾಗಲೂ ತೊಡುವಂತಹ ಮುದ್ರೆ ಉಂಗುರ ಅದನ್ನೇ ನಿನಗೆ ಕೊಡ್ತೇನೆ. ಆ ಮುದ್ರೆ ಉಂಗುರವನ್ನು ನೀನು ಸೀತೆಗೆ ಕೊಟ್ಟರೆ ಖಂಡಿತ ಅವಳು ನಾನೇ ನಿನ್ನನ್ನು ಕಳುಹಿಸಿದ್ದು, ನೀನು ರಾಮಭಕ್ತ ಅನ್ನುವುದನ್ನು ಒಪ್ಪಿಕೊಳ್ತಾಳೆ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ರಾಮದೇವರು ಯಾವಾಗಲೂ ಕಿರು ಬೆರಳಿಗೆ ತೊಡಿಸುತ್ತಿದ್ದಂತಹ ಅವರ ಮುದ್ರೆ ಉಂಗುರ ಅದನ್ನೇ ಗುರುತಿಗೆ ಬೇಕಾಗಿ ತಂದಿದ್ದೇನೆ. ಇಲ್ಲಿಯವರೆಗೆ ನನ್ನ ಜೊತೆಯಲ್ಲಿದೆ, ಇದನ್ನೇ ನಿನಗೆ ಕೊಡ್ತೇನೆ. ಈ ಮುದ್ರೆ ಉಂಗುರವನ್ನು ನೋಡಿ ಆದರೂ ನಾನು ಯಾರು ಅಂತ ನೀನು ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯ. ಸ್ವೀಕರಿಸು, ಸ್ವೀಕರಿಸು, ಸ್ವೀಕರಿಸು. ರಾಮ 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 ರಾಮ.
ಹಿರಣಾಕೃತಿ ಶೋಕ ಬಿಂದು ಜನ ವಿರಳಾಕೃತಿ ಶೋಕ ಬಿಂದು ಜನಗಳ ಸರ್ವಾಂಗಮಲೇಪಿತೋ ಕಾರುಣ್ಯಮುದಿ ರಾಮ
ರಾಮ ರಾಮ ರಾಮ
ಕಾರುಣ್ಯಮುದಿ ರಾಮ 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 ಎನ್ನುತ್ತ ಆಶಾಭಾವದಿ ಕಂಡಳು.
ರಾಮ ರಾಮ ರಾಮ
ಶ್ರೀರಾಮ ಕರಕನ್ಯದಂಗುಳಿಯೊಡಿಟ್ಟ ಮುದ್ರೆಯುಂಗುರವು ನೋಡುತ್ತಲೋ ನಾರೀ ಜಾನಕಿ ತೋಟಿಸುತ್ತಲದನು ಕಂಗಂಗಿ ತಾನು ಹೇರಳಾಕೃತಿ ಶೋಕ ಶೋಕ ಜಲಗಳು ಸರ್ವಾಂಗಮಲೇಪಿತ ಕಾರುಣ್ಯಾಮುದಿ ರಾಮ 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 ಎನ್ನುತ್ತ ಆಶಾಭಾವದಿ ಕಂಡಳು.
ರಾಮ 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 ರಾಮ
ರಾಮ
ರಾಮ ರಾಮ ರಾಮ ರಾಮ ರಾಮ. ಆಹಾ, ರಾಮಚಂದ್ರಮ ರಾಮಚಂದ್ರಮ, ನಿಮ್ಮನ್ನೇ ಕಂಡಂತಹ ಅನುಭವ ನನ್ನ ಪಾಲಿಗೆ ಒದಗಿ ಬರ್ತಾ ಇದೆಯಲ್ಲ, ನನ್ನ ಪಾಲಿಗೆ ಒದಗಿ ಬರುತ್ತಾ ಇದೆಯಲ್ಲ.
ರಾಮ
ಹರಿಣಾಂಕ ನಿಭಾನನ ಪರಿಪೂರ್ಣ ಶೋಭಿತ ಹರಿರಿಪು ಗಮನ ಹರಿವಂಶ ವಿಖ್ಯಾತ ಕಮನೀಯ ಗಾತ್ರ ರಾಮ ದಶರಥ ನಂದನ ಭಾಸುರ ಸುರ ಸೇವಿತ ರಾಮ ರಾಮ.
ರಾಮ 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 ರಾಮ
ಇದೋ ಕಂಗಳಿಗೆ ಒತ್ತಿಕೊಡ್ತಾ ಇದ್ದೇನೆ.
ರಾಮ ರಾಮ
ನನ್ನ ಸರ್ವಾಂಗಗಳಿಗೂ ನನ್ನ ಶ್ರೀರಾಮಚಂದ್ರನನ್ನು ಒಪ್ಪಿಕೊಂಡಂತಹ ಅನುಭವ ನನ್ನ ಪಾಲಿಗೆ ಒದಗಿ ಬರುತ್ತಾ ಇದೆಯಲ್ಲ, ನನ್ನ ಪಾಲಿಗೆ ಒದಗಿ ಬರುತ್ತಾ ಇದೆಯಲ್ಲ.
ರಾಮ ರಾಮ ರಾಮ
ಶ್ರೀರಾಮಚಂದ್ರನ ಕರದಂಗುಲಿಯನ್ನು ಕಾಣುವಂತಹ ಸುಯೋಗ ಕೊನೆಗಾದ್ರೂ ನನ್ನ ಪಾಲಿಗೆ ಪ್ರಾಪ್ತವಾಯಿತಲ್ಲ, ಪ್ರಾಪ್ತವಾಯಿತಲ್ಲ.
ರಾಮ
ಏನು ಮಾಡೋಣ? ಪ್ರಭು ಶ್ರೀರಾಮಚಂದ್ರ ನನ್ನ ಕಣ್ಣ ಮುಂಭಾಗದಲ್ಲಿ ಇರುತ್ತಿದ್ದಂತಹ ಸಂದರ್ಭ, ಅವರ ಪಾದ ಪೂಜೆಯನ್ನು ಮಾಡುತ್ತಾ ಇದ್ದವರು, ಪತಿ ಸೇವೆಯಲ್ಲಿ ನಿರತಳಾಗಿದ್ದವಳು.
ರಾಮ
ಆದರೆ ಅದನ್ನು ವಿಯೋಗವಾಗಿಸಿಕೊಂಡು ಅದರಲ್ಲೇ ಅನುರಕ್ತಳಾಗಿದ್ದವಳು ನಾನು ಈ ಹೊತ್ತಿಗೆ ಪರಿತ್ಯಕ್ತಳಾಗಿದ್ದೇನೆ.
ರಾಮ
ಪೂಜಿಸುವಷ್ಟು ಸುವಸ್ತುಗಳು ನನ್ನಲ್ಲಿಲ್ಲವಲ್ಲ.
ರಾಮ
ನನ್ನ ಈ ಕಣ್ಣ ಬಿಂದುಗಳಿಂದಲೇ ಇದನ್ನು ತೋಯಿಸಿದ್ದೇನೆ, ಪೂಜಿಸಿದ್ದೇನೆ, ಅರ್ಪಿಸಿದ್ದೇನೆ.
ರಾಮ ರಾಮ
ರಾಮ ರಾಮ ರಾಮ ರಾಮ ರಾಮ
ರಾಮ ರಾಮ ರಾಮ.
ಎಂಗಾರಾಮನ ಮುದ್ರೆಯುಂಗುರವ ತನ್ನಂಗೈಯುಳಿಟರ್ಚಿಸಿ ಸೌಂದರ್ಯಾತ್ಮ ದಿವ್ಯ ಮೂರ್ತಿಯದರುಳು ಕಂಡಂತೆ ಕೊಂಡಾಡುತ್ತಲೇ
ರಾಮ ರಾಮ
ಸೌಂದರ್ಯಾತ್ಮನ ದಿವ್ಯ ಮೂರ್ತಿಯದರುಳು ಕಂಡಂತೆ ಕೊಂಡಾಡುತ್ತಲೇ
ರಾಮ.
ಕಂದರ್ಪಾನ ಪಂಕಜಕ್ಕೆ ರವಿತಾನಂತೆ ಸಂತೋಷ
ಎನ್ನ ಪಾಲಿಗೆ ರಾಮ
ಕ್ಷೇಮವಾರ್ತೆಗಳನ್ನು ಕೇಳುತ್ತ ನಿಲ್ಲಿದಳು. ಕ್ಷೇಮವೇನೇ ಹನುಮ,
ಹನುಮ, ಕ್ಷೇಮವೇನೆ
ಕ್ಷೇಮವೇನೇ ಹನುಮ,
ಹನುಮ?
ನಮ್ಮವರಿಗೆ ಕ್ಷೇಮವೇನೇ ಹನುಮ.
ಓ ಹನುಮ,
ರಾಮ ಲಕ್ಷ್ಮಣರು ರಾಜ್ಯದಲ್ಲಿ ಸುಸ್ಥಿರವಾಗಿ ಕ್ಷೇಮವೇನೇ ಹನುಮ.
ಸುಸ್ಥಿರವಾಗಿ ಕ್ಷೇಮವೇನೆ
ಮದನ ಅಂಗವ ನೋಡುವ
ಎನ್ನ ರಾಮ.
ಬಲು ಚತುರ ಲಕ್ಷ್ಮಣನು ನಿಸೀವ
ಲಕ್ಷ್ಮಣ
ಮೊದಲೇ ಕಾಂತಿ ಕಳವಳಿತದೆ ಮತ್ತೆ ಎದೆಗುಂದಲಿಲ್ಲವಲ್ಲ
ಇಲ್ವಲ್ಲ,
ತಮ್ಮನು ಕುಂದಲಿಲ್ಲವಲ್ಲ.
ಇಲ್ವಲ್ಲ ಲಕ್ಷ್ಮಣ,
ನೀ ಬರುವ ದಿನದೊಳಗಂತಿದ್ದರೆಲ್ಲ
ಎಂದಿದ್ದರು ಲಕ್ಷ್ಮಣ.
ಮೊದಲೇ ಮತ್ತೆ ಎದೆಗುಂದಲಿಲ್ಲವಲ್ಲ, ತಮ್ಮಡು ಮೂಕವದು ಕುಂದಲಿಲ್ಲವಲ್ಲ, ನೀ ಬರುವ ದಿನದೊಳಗೆ ಕ್ಷೇಮವೇನೈ
ಕ್ಷೇಮವೇನೆ ಹನುಮ.
ಕ್ಷೇಮವೇನೈ ಹನುಮ, ನಮ್ಮವರಿಗೆ ಕ್ಷೇಮವೇನೈ ಹನುಮ ಹನುಮ.